ತನ್ನ ಮಕ್ಕಳಿಲ್ಲ ಅಂತ ಬೇರೆ ಕಡೆ ಹೋಗಿ ಬಿಟ್ಟು ಬಂದಿದ್ದೀವಿ. ಹಂಗಾಗಿ ಅದು ಇಲ್ಲ ಅಂತ ತುಂಬಾ ಬಾಧೆ ಬೀಳ್ತಾ ಐತೆ. ಸುತ್ತ ಹಿಂಗೆ ಮನೆಯೆಲ್ಲ ಕೂಗುತ್ತೆ ಪಾಪ. ಇಲ್ಲಿ ಜೂಲಿ ಐತೆ, ಅದ್ರ ಮಗುನ ಹತ್ರ ಹೋಗುತ್ತೆ ಅವಾಗವಾಗ. ಭಯ ಅದು ಎಲ್ಲಿ ಜಗಳ ಮಾಡ್ಕೊತ ಅಂತ. ರಮ್ಮ ಬಾ ಇಲ್ಲಿ, ಅಲ್ಲಿಲ್ಲ ಬಾ, ಬಾ, ನಿನ್ನ ಪಾಪುಗಳಿಲ್ಲ ಬಾ, ಅಲ್ಲಿ ಬೇರೆ ಕಡೆ ಹೋಗಿದೆ ಬಾ, ಬೇರೆಯವರು ಎತ್ಕೊಂಡು ಹೋಗ್ಬಿಟ್ರು ಬಾ ರಮ ಬಾ, ಇಲ್ಲ ಬಾ. ಈಗಿಲ್ಲ ಅಂದರೆ ಬರುತ್ತೆ ಪಾಪ, ಆಚೆ ಹೋಗಿ ಮಲ್ಕೊಳ್ಳುತ್ತೆ. ರಮ ಬಾ ಬಾ ಬಾ. ಇಲ್ಲ ರಾಮ, ಅವು ಬೇರೆ ಕಡೆ ಬೇರೆಯವರು ವಿನು ಆಫೀಸಲ್ಲಿ ಬೇರೆಯವ್ರು ಎತ್ಕೊಂಡು ಹೋಗ್ಬಿಟ್ರು. ಬೇರೆಯವ್ರಿಗೆ ಕೊಟ್ವಿ ರಾಮ, ಎರಡು ಮರಿ ಇದ್ವಲ್ಲ ಹಂಗಾಗಿ ಕೊಟ್ವಿ. ನೋಡಿ ದಿನ ಎಲ್ಲ ಫುಲ್ ಹಿಂಗೆ ಅಳುತ್ತೆ. ಆಲೆ ಹೊತ್ತಿಗೆ 3 ದಿವಸ ಆಯಿತು ಅನಿಸುತ್ತೆ. ಶನಿವಾರ ಕರ್ಕೊಂಡೋಗಿದ್ದು, ಎತ್ಕೊಂಡೋಗಿ ಕೊಟ್ಟು ಬಂದಿದ್ದು. ನೋಡಿ ಈ ಥರ ಎಲ್ಲ ಗಡ್ಡೆ ಆಗಿತ್ತು, ಇನ್ನೂ ಜಾಸ್ತಿ ಆಗಿಬಿಟ್ಟಿತ್ತು. ನಾನು ವೀಳ್ಯದೆಲೆ ತಗೊಂಡು ಹಿಂಗೆ ಹಾಕೊಂತೀವಲ್ಲ ಅಡಿಕೆಲೆ ತಾಂಬೂಲದೆಲೆ, ಅದನ್ನು ತಗೊಂಬಿಟ್ಟು ಹಿಂಗೆಲ್ಲ ಹಿಂಗೆ ನೀವಳಿಸ್ದೆ. ಸ್ವಲ್ಪ ಕಡಿಮೆ ಆಗೈತೆ ಇವಾಗ. ಇನ್ನೂ ಇಷ್ಟು ದಪ್ಪ ಇತ್ತು ಇಲ್ಲೆಲ್ಲ ಈ ಸೈಡಲ್ಲೆಲ್ಲನ. ಹಿಂಗೆ ಮಲ್ಕೊಂಡ್ರೆ ಇಷ್ಟೆತ್ತರ ಕಾಣಿಸೋದು ಹಿಂಗೆ, ಆ ಸೈಡ್ ಈ ಸೈಡು ಇದೆಲ್ಲನ ಇದೆಲ್ಲ ಗಡ್ಡೆ ಆಗಿಬಿಟ್ಟೈತೆ. ರಾಮ ತೋರಿಸು ಒಂದ್ಸಲಿನ. ಏನು ಮಾಡಬೇಕು ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ. ಒಂದ್ಸಲಿ ಹಾಸ್ಪಿಟ್ಲಿಗೆ ಡಾಕ್ಟ್ರ್ ಹತ್ರ ಹೋಗಿ, ದನಿನ ಡಾಕ್ಟ್ರ್ ಹತ್ರ ಹೋಗಿ ಕೇಳಿದ್ವಿ. ಬಾ ಬಾ ರಾಮ ಇಲ್ಲಿ ಬಾ, ಇಲ್ಲಿ ಬಾ ರಾಮ ಬಾ ಇಲ್ಲಿ. ಅಲ್ಲಿ ಕೇಳಿದ್ವಿ. ನೋಡಿ ಈ ಥರ ಎಲ್ಲ ಒಂಥರ ಅಟ್ಟೆ ಥರ ಆಗ್ಬಿಟ್ಟೈತೆ. ರೊಟ್ಟು ಹಿಂಗೆ ಮುರಿದ್ರೂ ಬರಲ್ಲ. ಹಿಂಗಂದರೆ ಸ್ವಲ್ಪ ಹೊತ್ತು ಸುಮ್ಮನೆ ಇರುತ್ತೆ ಹಿಂಗಂದರೆ. ನೋಡಿ ಇದು ಇಷ್ಟಾರ ನೋಡಿ ಹೆಂಗೆ ನೀಟಾಗಿ ಕಾಣ್ತೈತೆ ಇದೆ ನೋಡಿ ಹಿಂಗೆ ಇಷ್ಟು ದಪ್ಪ ತಿಕ್ನೆಸ್ಸಾಗೆ ಗಟ್ಟಿ ಆಗಿಬಿಟ್ಟೈತೆ, ಗಟ್ಟಿ ಆಗೈತೆ ಸ್ವಲ್ಪ. ನೋಡಿ ಹೆಂಗೆ ಸಿಕ್ಸ್ ಪ್ಯಾಕ್ ಥರ ಹೆಂಗೆ ಕಾಣುತ್ತೆ. ಇದೆಲ್ಲ ಊತ. ಇವಾಗ ಸ್ವಲ್ಪ ಪರವಾಗಿಲ್ಲ. ನಿನ್ನೆ ನಾನು ವೀಳ್ಯದೆಲೆಗೆ ಮಾಡ್ತಾರಲ್ಲ ನಮಗೆ ಮನುಷ್ಯರಿಗೆ, ಆ ಥರ ವೀಳ್ಯದೆಲೆಗೆ ನೀವಳಿಸ್ದೆ. ಏನು ಪಾಪನೋ ಗೊತ್ತಿಲ್ಲ, ನೀವಳಿಸ್ದೆ. ಇರು ರಾಮ, ಇರು ರಾಮ, ಇರು.
ಹಂಗೆ ರೂಮಿಗೆ ಹಗಲೆಲ್ಲ ಹೋಗಿ ಹೋಗಿ ಕೂಗುತ್ತೆ, ಎಲ್ಲಿದ್ದಾವೆ ಬಾ ಬಾ ಅಂತ. ಮ್ಯಾಲೆ ಬಚ್ಚಿಟ್ಕೊಂಡಿತ್ತಲ್ಲ ಅಲ್ಲಿ ಹೋಗುತ್ತೆ. ಇವತ್ತೇ ಒಂಚೂರು ಹಿಂಗೆ ಎದ್ದು ಅಡ್ಡಾಡ್ತೈತಿ, ನಿನ್ನೆ ಮೊನ್ನೆ ಅಡ್ಡಾಡ್ತಾ ಇರಲಿಲ್ಲ. ಇದೆಲ್ಲ ಸೈಡಾಗೆ ಕ್ಲೀನಾಗಿ ಕಾಣಿಸೋದು ಹಿಂಗೆ ದಪ್ಪ. ನನಗೆ ವಿಡಿಯೋ ಮಾಡೋಕ್ಕೆ ಮನಸ್ಸೇ ಬರಲಿಲ್ಲ. ನಾನು ಅದ್ರ ಜೊತೆ ತುಂಬಾ ಒಂಥರ ನೋಡಿ ಇವಾಗಲೂ ಹಂಗೆ ಹೆಂಗೆ ಅಳ್ಳಾಡ್ತಾಯಿತ್ತು ಒಂಥರ. ರಮಾ ಬಾಯಿಲ್ಲಿ, ರಮಾ ರಮಾ ನೋಡಿ ಹೆಂಗೆ ಮಲ್ಕೊಳ್ಳುತ್ತೆ ನೋಡಿ ನೋಡಿ ಹೆಂಗೆ ಕಾಣ್ತೈತೆ ಅಂತ. ಇವಾಗ ನೀಟಾಗಿ ಗೊತ್ತಾಗುತ್ತೆ, ತೋರಿಸ್ತೀನಿ. ಓ ಓ ನೋಡಿ ಎಷ್ಟು ಇದು ಹೊಟ್ಟೆ ಇಲ್ಲಿದ್ದರೆ ಇದು 1 ಇಂಚು ಬರ್ತೈತಿ, 1 ಇಂಚು 2 ಇಂಚ್ ಇದೆ ನೋಡಿ, 2 ಇಂಚು. ನಿನ್ನೆ ಆದರೆ ಇಲ್ಲೇವರೆಗೂ ಬರೋದು, 3 ಇಂಚುವರೆಗೂ ಹಿಂಗೆ ಬರೋದು ನೋಡಿ. ಸ್ವಲ್ಪ ನೋಡಿ ಹಿಂಗೆಲ್ಲ ಹೆಂಗೆ ಹಿಂಗಿದೆ ಹಿಂಗೆ. ಅದು ಹಾಲು ಕುಡಿಲಿಲ್ವಲ್ಲ ಇವು ಶನಿವಾರದಿಂದ, ಹಾಗಾಗಿ ಜಾಸ್ತಿ ಆಗೋಗ್ಬಿಟ್ಟೈತೆ. ಅವರು ಅಲ್ಲಿ ದನಿನ ಡಾಕ್ಟ್ರಿಗೆ ಹೇಳಿದರೆ ಏನಾಗಲ್ಲಮ್ಮ, ಒಂದೆರಡು ದಿವಸ ಸರಿ ಹೋಗುತ್ತೆ ಅಂತಂದರು. ಹಂಗಾಗಿ ಬರ್ತೀನಿ ಅಂತ ಅಂದಿದ್ದಾರೆ ಇವತ್ತು. ಆದರೂ ಪರವಾಗಿಲ್ಲ, ಹಿಂಗೆ ಅವಾಗವಾಗೆ ನೀವ್ತಾ ಇರ್ತೀನಿ ನಾನೇನೆ. ಸ್ವಲ್ಪ ಹಿಂಗೆ ಬಂದು ಅವಾಗವಾಗ ಇದನ್ನು ಹಿಂಗಂದರೆ ಸ್ವಲ್ಪ ಹೊತ್ತು ಸಾಕು ಹೋಗುತ್ತೆ. ಹಿಂಗೆ ಬಡ್ಕೊಳ್ಳುತ್ತೆ ಪಾಪ. ಇರು ರಾಮ ರಾಮ ರಾಮ. ರಾಮಂಗೆ ವಿಡಿಯೋ ಮಾಡೋದು ಇಷ್ಟ ಆಗಲ್ಲ. ನಾನು ಲೈವ್ ಮಾಡೋಣ ಅಂದ್ಕೊಂಡೆ, ಆದರೆ ಅದು ತುಂಬ ಬಾಧೆ ಬೀಳ್ತಿದ್ರೆ ನನಗೆ ಅಳು ಬರ್ತಿತ್ತು. ಅದಕ್ಕೆ ನೋಡಿ ಎಷ್ಟು ಹಿಂಗೆಲ್ಲ ಇದೆ, ಇದೆಲ್ಲ ಹಿಂಗೆ ಸಿಗುತ್ತೆ, ಹಿಂಗೆ ನೋಡಿ ಹಿಂಗೆ ಸಿಗುತ್ತೆ ಸೈಡಲ್ಲಿ. ನಿನ್ನೆ ಜಾಸ್ತಿ ಹೆವಿ ಇತ್ತು, ಅಡ್ಡಾಡೋಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಅರ್ಸೋಕ್ಕೂ ಅದಕ್ಕೆ ಶಕ್ತಿ ಇಲ್ಲ, ಸುಮ್ಮನೆ ಮೆತ್ತೆ ಈ ಎಂಬುದು ನನ್ನ ಪಕ್ಕದಾಗೆ ಇತ್ತು, ಮೀ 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 ಎಂಬುದು. ಇವತ್ತೊಂಚೂರು ಹಂಗೆ ಅಡ್ಡಾಡ್ತೈತಿ. ಹಿಂಗೆ ಮಖ ಒರ್ಸೋದಾಗಲಿ ಇವತ್ತೇ ಇದು ಮಾಡ್ತಾ ಇರೋದು. ನೋಡಿ ಎಷ್ಟು ದಪ್ಪ ಹಿಂಗೆ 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 ಇಟ್ಕೊಂಡ್ರೆ ಕಾಣ್ತೈತೆ, ಎಷ್ಟು ದಪ್ಪ ಐತೆ ನೋಡಿ, ಎಷ್ಟು ದಪ್ಪ, ಒಳ್ಳೆ ರೊಟ್ಟಿದ್ದಂಗೆ ಐತೆ. ಸ್ವಲ್ಪ ಹೊತ್ತು ಹಿಂಗೆ ಉಜ್ಜಿದ್ರೆ ಅವಕ್ಕೆ ಅದಕ್ಕೆ ನಚ್ಚಗಾಗುತ್ತೆ ಅನಿಸುತ್ತೆ, ಬರುತ್ತೆ ಆವಾಗವಾಗ ಹಿಂಗೆ ಉಜ್ಜಿಸ್ಕೊಳ್ಳೋಕ್ಕೆ. ರಮ ಇಲ್ಲಿ ಏನೈತಿರು ನೋಡೋಣ.
ಏನಾಯ್ತು? ಇರು ರಾಮ, ರಾಮ ಏನಾಯ್ತು? ಅವು ಅಲ್ಲಿ ಫೋನ್ ಮಾಡಿ ಕೇಳಿದ್ವಿ, ಗೊತ್ತಿರೋರಿಗೆ ಕೊಟ್ಟಿರೋದು. ಅವರು ಚೆನ್ನಾಗಿ ಜಂಪಿಂಗ್ ಎಲ್ಲ ಮಾಡ್ತಾ ಇದ್ದಾವಂತೆ, ಚೆನ್ನಾಗಿದ್ದಾವೆ, ಅವರು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಬಟ್ ಇದು ಬಿಟ್ಟು ಇರ್ತಾ ಇಲ್ಲ. ಒಂದು ತಿಂಗಳ ಮೇಲೆ 8 ದಿವಸ ಆಗಿತ್ತು ಅಥವಾ 12 ದಿವಸನ ಆಗಿತ್ತು ಅಷ್ಟೆ. ಇನ್ನೂ ಹೇಳ್ಬೇಕಂದ್ರೆ 15 ದಿನ ಇರ್ಬೋದು ಅಷ್ಟೇ, ತಿಂಗಳ ಮೇಲೆ 15 ದಿವಸ. ಹಿಂಗಂದರೆ ಸ್ವಲ್ಪ ಹೊತ್ತು ಮಲಗುತ್ತೆ, ಇಲ್ಲ ಅಂದರೆ ಎದ್ದು ಹೋಗುತ್ತೆ. ಆಚೆನೇ ಹೋಗಿರಲಿಲ್ಲ. ಹಿಂಗೆಲ್ಲ ಹಾಕೊಂಬತ್ತು ಪಾಪ ಅದೇನೆ. ನಿನ್ನೆ ಇಷ್ಟು ಮಾತ್ರನೂ ಮಾಡ್ತಿರ್ಲಿಲ್ಲ. ಇವತ್ತೆಲ್ಲ ಕಚ್ಕೊಂತಾ ಐತೆ, ಮೇಲ್ ಮಾಡ್ಕೊಂತಾ ಐತೆ ಅದೆಲ್ಲ. ಸೋಫಾ ಮೇಲೆ ಮಲಗಿದ್ರೆ ಅದ್ರ ನೋಡಿ ಹಾಲು ತೊಟ್ಟು ಕೆಳಗೆ ಇಕ್ಬಿಟ್ಟು ಒಂದಿಷ್ಟಾಗ್ಲ ಇಷ್ಟಾಗ್ಲ ನೆಂದೋಗ್ಬಿಟ್ಟಿತ್ತು ಸೋಫಾ ಬಟ್ಟೆನೇ. ತೆಗ್ದಾಕಿದ್ದೀನಿ, ಮೇಲ್ಗಡೆ ಹೋಗ್ತಾ ಐತೆ. ಸ್ವಲ್ಪ ಬೆಚ್ಚಗೆ ಮಲ್ಕೊಂಬಕ್ಕೆ ಹೋಗುತ್ತೆ ಬಿಸಿಲಿಗೆ. ಬಾ ರಾಮ ಇಲ್ಲಿ, ರಾಮ. ಈ ಥರ ನಮ್ಮ ರಾಮನ ಕತೆ ತುಂಬ ಬೇಜಾರಾಯಿತು. ಅದಕ್ಕೆ ಜೂಲಿ ಪಾಪನ ಕೊಡಬಾರ್ದು ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಕೊಡಬಾರ್ದು ಅಂದರೆ ಕೊಡ್ತೀವಿ, 1-2 ತಿಂಗಳು ಆಗಬೇಕು, 2 ತಿಂಗಳು 2.5 ತಿಂಗಳು ಆಗಬೇಕು, ತುಂಬ ಲೇಟಾಗಿ ಕೊಡಬೇಕು ಅಂತ. ಇದು ಬರೀ ತಿಂಗಳ ಮೇಲೆ 15 ದಿವಸಕ್ಕೆ ಕೊಟ್ಬಿಟ್ಟು ತುಂಬ ಕಷ್ಟ ಆಗ್ತೈತೆ. ಯಾರಿಗೆ ಹೇಳಿ? ನಮ್ಮ ರಾಮಂಗೆ. ಜೂಲಿ ಮರಿ ಜೊತೆ ಮಲಗೈತೆ. ಜೂಲಿ ತನ್ನ ಮರಿ ಜೊತೆ ನೋಡಿ ಮಲ್ಕೊಂಡೈತೆ. ಇನ್ನೇನು ಮಾತಾಡಿಸ್ಲಿಲ್ಲ, ಸೈಲೆಂಟಾಗಿರು. ನೋಡಿ ಎಷ್ಟು ಬೇಗ ಮಾತಾಡ್ತೈತೆ. ಅದಕ್ಕೆ ಒಂದೇ ಮರಿ ಇದು, ಈ ಒಂದು ಮರಿನೂ ನೆಟ್ಟಗೆ ನೋಡ್ಕೊಳ್ಳೋದಿಲ್ಲ, ಅದೇ ಬೇಜಾರ. ಮುಚ್ಚು ಜೂಲಿ ಬಾಯ್ನ. ನೋಡಿ ಇದೊಂದೇ ಮರಿ, ಇದು 1-2 ತಿಂಗಳಾಗೋವರೆಗೂ ಕೊಡಬಾರ್ದು ಅಂತ ಅಂದ್ಕೊಂಡಿದ್ದೀವಿ.
ಇದು ಚೆನ್ನಾಗಿ ನೋಡ್ಕೊಳ್ಳೋದೇ ಇಲ್ಲ. ಪಾಪು ಮಗು ಅಮ್ಮನ ಅಯ್ಯ ಅನಿಸುತ್ತೆ, ಅಮ್ಮ ಬಂದು ಮಗುನ ಅಯ್ಯ ಅನಿಸುತ್ತೆ. ಒಬ್ರಿಗೊಬ್ರು ನೀಟಾಗಿ ಅಯ್ಯ ಅನ್ನಿಸ್ಕೊಂತಾರೆ. ಅದು ಪಾಪ ಚೆನ್ನಾಗಿ ಹೊಂದ್ಕೊಂಡಿದ್ವು ಎಲ್ಲನ. ಏನು ಹೇಳ್ತಿದ್ಯಾ ಜೂಲಿಯಾ? ಕೊಟ್ಬಿಡ್ಲಾ? ಏನೋ ಹೇಳ್ತಾ ಐತೆ. ಕೊಟ್ಬಿಡ್ಲಾ ಬೇರೆಯವ್ರಿಗಂತೆ? ಬೇಡವಾ? ಬೇಡವಂತೆ. ನೋಡಿ ಎಷ್ಟು ಚೆನ್ನಾಗಿ ನಾಕ್ತಾ ಐತೆ. ಕೊಟ್ಬಿಡ್ಲಾ ಜೂಲಿ ಬೇರೆಯವ್ರಿಗೆ? ಕೊಟ್ಬಿಡೋಣ ನಿನ್ನ ಮರಿನಾ? ರಾಮನ ಮರಿ ಕೊಟ್ವಲ್ಲ, ಹಂಗೆ ಕೊಟ್ಬಿಡ್ಲಾ? ಬೇಡವಾ? ನೀನು ಅದಕ್ಕೆ ಸರಿಯಾಗಿ ನೋಡ್ಕೊಂಬಲ್ವಲ್ಲ, ಅದಕ್ಕೆ ಕೊಟ್ಬಿಡೋಣ. ನೋಡಿ, ಕೊಟ್ಬಿಡೋಣ ಅಂದರೆ ಎಷ್ಟು ನೀಟಾಗಿ ನಾಕ್ತಾ. ಅದು ಪ್ರೀತಿಯಿಂದ ನೋಡ್ಕೊಂಬ ಇದು ಸ್ಟೈಲು. ಅಲ್ಲೇ ಇರು, ಅದು ಕುಡಿತಾ ಆಯ್ತಲ್ಲ ಹಾಲು. ಕಾಣಿಸ್ತಿಲ್ವಾ ಜೂಲಿ ನಿನಗೆ? ಅಲ್ಲೇ ಇರು, ಎತ್ಕೊಂಡೋಗಲ್ಲ ಬಿಡು, ಯಾರಿಗೂ ಕೊಡಲ್ಲ. ನೋಡಿ ಎಷ್ಟು ನೀಟಾಗಿ ಮುದ್ದು ಮಾಡ್ತಾ ಐತೆ. ನೋಡಿದ್ರಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮ ರಾಮ ಜೂಲಿ ಮತ್ತು ನನ್ನ ಕತೆ. ಏನು ಮಾಡೋದು, ಸಾಕಬಾರ್ದು, ಸಾಕಿದರೆ ಕಷ್ಟ ಅನುಭವಿಸ್ಬೇಕು.